ಚೆಲ್ಬೇಡ ನನ್ನನ್ನು ನೀನು.
ನೋಡು ಮಾಡುವ, ಹಾಗಾದರೆ ನಿನಗೆ ಮಕ್ಕಳ ಫಲ ಕೊಡಲಿಕ್ಕೆ ಏನು ಆತಂಕವೇ ಇಲ್ಲ.
ಅಪ್ಪರೇ, ಹಂಗಾದ್ರೆ ಇಲ್ಲೇ ಸುರು ಹಚ್ಕೋತೀರ ಹೆಂಗೆ ಅಂತ ನೋಡಿದ್ರೆ ನಿಮ್ಮ ಹತ್ರ ನೋಡಿದ್ರೆ ಯಾಕೋ ಇಲ್ಲೇ ಮುಗ್ಸಂಗ್ ಕಾಣ್ತಾ ಇದ್ದೀರಾ.
ಇಲ್ಲ ಇಲ್ಲ ಅವ.
ಇಲ್ಲಿ ಬೇಡ ಅಪ್ಪರೇ, ಇಲ್ಲಿ ಏನಾದ್ರೂ ಸುರು ಹಚ್ಕೊಂಡ್ರೆ ಅರ್ಧಂಬರ್ಧಕ್ಕೆ ನಿಂತೋಯ್ತದೆ. ಯಾಕಂದ್ರೆ ಹೊರಗಡೆ ನನ್ ಗಂಡ ಅವನೇ, ಹೆಂಗಿದ್ರು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದೀರಲ್ಲ, ಅಲ್ಲೇ ನಿಮ್ಗೆ ಎಲ್ಲ ವ್ಯವಸ್ಥೆನೂ ಮಾಡಿರ್ತೀನಿ, ಅಲ್ಲಿಗೆ ಬಂದ್ಬಿಡಿ.
ಓ ಸ್ವಾಮಿಗಳೇ, ನಮ್ಮ ಆಕೆ ಹೋಗಿ ಬಹಳ ಹೊತ್ತಾಯ್ತ್ರಿ, ಇನ್ನು ಮಂತ್ರಿಸೋದು ಮುಗ್ದಿರಕ್ಕಿಲ್ವಾ?
ಹಾ ಅಯ್ಯೋ, ಇನ್ 5 ನಿಮಿಷದಲ್ಲಿ ಮುಗಿಸ್ಬಿಡ್ತದೆ. ಈಗ ಎಂಡ್ ಆಯ್ತೈತೆ.
ಓಂ ಹರ ಹರ, ಏನಿದು ಗದ್ದಲ?
ಓಂ ನಮ ಶಿವಾಯ. ಮುಂದುವರಿಸಿ ಮುಂದುವರಿಸಿ.
ಆತನನ್ನು ಕರೆದು ನೋಡು ಮಾಡವ್ವ, ನಾನು ನಿನ್ನ ಮನೆಗೆ ಬಂದಾಗ ನಿನ್ನ ಗಂಡನಿದ್ದರೆ ಹೇಗೆ?
ಅಪ್ಪರೇ, ಅಯ್ಯೋ ನನ್ ಗಂಡ ಅದೊಂದ್ ದಂಡ ಪಿಂಡ. ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ ಅಪ್ಪರೇ. ಏನಾದ್ರೂ ನೆಪ ಮಾಡಿ ಊರಿಂದ ಆಚೆ ಕಳಿಸ್ತೀನಿ. ಅಪ್ಪರೇ, ಬರುವಾಗ ನೀವೊಬ್ರೇ ಬರ್ಬೇಡಿ, ಹೊರಗಡೆ ಕುಂತವ್ರಲ್ಲ ಸಣ್ಣ ಸ್ವಾಮಿಗಳು, ಅವ್ರನ್ನು ಜೊತೆಲಿ ಎತ್ತಾಕ ಬನ್ನಿ.
ಆತನನ್ನು ಕರೆದುಕೊಂಡು ಬಂದರೆ ನಮ್ಮ ಕಾರ್ಯಕ್ಕೆ ಆತಂಕ ಆಗುವುದಿಲ್ಲವೋ?
ಓಂ ನಮ ಶಿವಾಯ.
ಏ ಹರ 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 ಓಂ ಹರ ಹರ.
ಹಾಗೇನಾಗೋದಿಲ್ಲ ಹೇಳ್ರಿ. ಯಾಕಂದ್ರೆ ನನ್ನ ಹಾಗೆ ಬಹಳ ವರ್ಷಗಳಿಂದ ಮಕ್ಳಾಗ್ದೇ ಇರೋ ನಮ್ಮ ಅಕ್ಕ ಒಬ್ಳು ಮನೆಯಲ್ಲಿದ್ದಾಳೆ. ನಿಮ್ಮನ್ನ ನಾನ್ ವಿಚಾರಿಸ್ಕೋತೀನಿ, ಚಿಕ್ಕ ಸ್ವಾಮಿಗಳನ್ನ ನಮ್ಮ ಅಕ್ಕ ವಿಚಾರಿಸ್ಕೋತಾಳೆ.
ಅಕ್ಕ, ಹಾಗಾದರೆ ನಾವಿಬ್ಬರು ಪಕ್ಕ, ನಾವಿಬ್ಬರು ಕೂಡೇ ಬರುತ್ತೇವೆ.
ಸರಿ ಅಪ್ಪರೇ, ನಾನ್ ಬಂದು ತುಂಬಾ ಹೊತ್ತಾಯ್ತು, ನಾನಿನ್ ಬರ್ಲಾ?
ಮಾಳು, ಮರಿಬೇಡ ಕಣವ್ವ, ಮಂಗಳವಾರ ದಿನ ಬರ್ತೀನಿ, ಮರಿಬೇಡ.
ಅಯ್ಯೋ, ನಿಮ್ದನ್ನ ಕಿತ್ತು ಕೈ ಕೊಡೋವರೆಗೂ ನಾನೆಲ್ ಮರಿತೀನಿ ಅಪ್ಪರೇ.
ಆ
ಅಂದ್ರೆ ನಿಮ್ಗೆ ಔತಣ ಕೊಡೋವರೆಗೂ ನಾನೆಲ್ಲಿ ಮರಿತೀನಿ ಅಂದೆ ಅಪ್ಪರೇ.
ಆಯ್ತವ್ವ, ಆಯ್ತು.
ನಾನಿನ್ ಬರ್ಲಾ ಅಪ್ಪರೇ?
ಮಾಳವ್ವ, ಮಾಳವ್ವ, ಸ್ವಲ್ಪ ತಾಳವ್ವ ತಾಳವ್ವ, ಬಾರವ್ವ.
ಅಪ್ಪರೇ,
ಸಿದ್ದೋ ಸಿದ್ದೋ, ಏ ಸಿದ್ದಪ್ಪ,
ಗುರುವೇ.
ಈ ಭಕ್ತಳು ಹೋಗುತ್ತಾಳಂತೆ ಕಣೋ.
ಹಾ
ಇವಳಿಗೆ ಒಂದು ಡಜನ್ನು ಬಾಳೆಹಣ್ಣು,
ಹಾ
ಕಲ್ಲು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಜೇನುತುಪ್ಪ ಎಲ್ಲ ಖರ್ಜೂರ ಎಲ್ಲವನ್ನೂ ಕೊಟ್ಟು ಕಳುಹಿಸು. ಮನೆಯಲ್ಲಿ ಹೋಗಿ ಈಚಿಕಿ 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 ರಸಾಯನವನ್ನು ಮಾಡಿಕೊಂಡು ತಿನ್ನಲಿ.
ಹಾ
ಅಪ್ಪರೇ, ಅಷ್ಟೊಂದ್ಸತಿ ಈಚಕ್ಬೇಕಾ?
ಅದು ರಸಾಯನ ಆಗಬೇಕಾದ್ರೆ ಇಚಿಕಿ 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 ರಸಾಯನ ಮಾಡಬೇಕು.
ಅಯ್ಯೋ, ಅದೆಷ್ಟು ಇಚ್ಕೆ ಇಚ್ಕೆ ಈ ವಯಸ್ಸಿಗೆ ಬಂದಿದ್ದೀರೋ ಏನೋ.
ಓಂ ಹರಹರ.
ಗೊತ್ತಾಯ್ತು ಅಪ್ಪರೇ, ಕೊಟ್ಬಿಟ್ರೆ ನಾವು ಹೊಂಟೋಯ್ತೀವಿ ಬೇಗ.
ಕೊಟ್ಟೆ ಕಳುಹಿಸು.
ಹಾ ಕೊಡ್ತೀನಿ ಬಾಮ್ಮ, ಹಾಕ್ತೀನಿ, ಹಾಕಿಸ್ಕವೆ.
ಏನ?
ಅದೇ ಪ್ರಸಾದನ.
ಯಾರು ಮಾತಾಡೋದು ಸರಿಯಾಗಿ ಕೇಳಿಸ್ತಾನೆ ಇಲ್ವೇ?
ನೋಡು, ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಎಲ್ಲ ಇದ್ರಲ್ಲೇ ಐತೆ, ಪುರಿ ಐತೆ, ಬಾಳೆಹಣ್ಣು ಐತೆ.
ಆ ಆ
ಓ ಸಿದ್ದು,
ಅಪ್ಪರೇ ಅಪ್ಪರೇ, ಇದು ನಿಮ್ದ ಸ್ವಾಮಿಗಳ್ದ ಬಾಳೆಹಣ್ಣು?
ಮರ್ತ್ಬಿಟ್ಟಿದ್ದೆ ಕಣೋ.
ಸ್ವಾಮಿಗಳ್ದೆ, ನಮ್ದಲ್ಲ
ಓ ಸಿದ್ದು,
ಅದಕ್ಕೆ ಎಲ್ಲ ಹಿಂಗೆ ಇಚ್ಕೆ ಪಿಚ್ಕೆ ಆಗೋಗೈತೆ.
ಗುರುವೇ.
ಮರ್ತ್ಬಿಟ್ಟಿದ್ದೆ ಕಣೋ.
ಹಾ
ನಮ್ಮ ಕಾಟೂರ ಕಾಂತು ಕೇರಳಕ್ಕೆ ಹೋಗಿದ್ನಂತೆ.
ಹಾ ಓಹೋ.
ಅಲ್ಲಿ ಒಂದು ಕತ್ತು ಬಾಳೆಹಣ್ಣನ್ನು ನನಗೆ ಕೊಟ್ಟಿದ್ದ.
ಹಾ
ತಿನ್ನಿ ಗುರುಗಳೇ, ತಿನ್ನಿ ಗುರುಗಳೇ ಅಂತ.
ಎಲ್ಲಿಟ್ಟಿದ್ದೀರಿ?
ಆ ಕತ್ತು ಬಾಳೆಹಣ್ಣು ಅಲ್ಲೇ ಇರ್ಬೋದು.
ಇಲ್ಲ,
ಏ ಇಲ್ಲ ಕಣೋ, ಅಲ್ಲೇ ಇರುತ್ತೆ, ಇಲ್ಲ ಅಂದ್ರೆ ನಮ್ಮ ಮಠದಲ್ಲಿ ಇರುತ್ತೆ. ಈ ಬೆಲ್ಲವನ್ನು ಕೊಟ್ಟು ಕಳಿಸು,
ಆ ಚೆನ್ನಪ್ಪನೊಳಗೆ ಕೇಳಿದ್ರೆ ಕೊಟ್ಬಿಟ್ಟೆ.
ಕೊಟ್ಟು ಕಳಿಸು ಬೆಲ್ಲ.
ಹಾ ಕೊಡ್ತೀನಿ.
ಅದು ಅದ್ರಲ್ಲೇ ಇರ್ಲಿ ಬಿಡಿ ಅಪ್ಪರೇ, ಎಲ್ಲ ನಿಮ್ಮ ಅಪ್ಪರ್ದು ಸೋರೋಗದೆ.
ಹಂಗೆ ಹಾಕ್ಬಿಟ್ಟು ತಗೊಂಡು ಹೋಗ್ಬಿಟ್ಟೆ.
ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಿಂಗೆ ತಗೊಂಡೋಗ್ತೀನಿ. ಅಪ್ಪರೇ, ನಿಮ್ ವಿಷಯ ಎಲ್ಲ ಮಾತಾಡಿದ್ದೀನಿ.
ಹಾ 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 ನಿಮ್ಮ ಅಕ್ಕನ ಪಕ್ಕ.
ಹಾ, ನಮ್ಮ ಅಕ್ಕ. ಅಪ್ಪರೇ, ಜೊಲ್ ಸುರಿತೈತಿ, ಸುಲ್ಸು.
ಹಾ ಆಯ್ತು.
ಅಪ್ಪರೇ, ನಾನಿನ್ ಬರ್ಲಾ?
ಮಂಗಳೂರ ಮಳವ.
ಏ ನಿನ್ಗೆಲ್ಲ ಮಂತ್ರಿಸೋದೆಲ್ಲ ಮುಗೀತೇನಾ?
ಏ ಹೋಗ್ಬೇಕಾರೆ ಹೋಗ್ಬೇಕಾರೆ ಎಷ್ಟೊಂದು ಎದ್ರುಕೊಂಡು ಹೋದೆ ಗೊತ್ತಾ? ಒಳಗ್ ಹೋದ್ಮೇಲೆ ಗೊತ್ತಾಗಿದ್ದು ಹಿರಿಯ ಸ್ವಾಮಿಗಳ್ದು ಹೆಂಗದೆ ಗೊತ್ತಾ? ಮಂತ್ರ ಮಂತ್ರ ನನಗ್ ಚೆನ್ನಾಗ್ ಹಾಕಿದ್ರು, ನಾನು ಹಾಕಿಸ್ಕೊ ಬಂದಿದ್ದೀನಿ.
ಮಂತ್ರ.
ಇನ್ನು ಚೂರು ಪಾರು ಉಳಿದಿದ್ರೆ ನಿನಗೂ ಹಾಕ್ತಾರೆ, ಹೋಗಿ ಹಾಕಿಸ್ಕೊ ಬರೋಗು.
ಆಯ್ತು ಬಿಡು.
ಹಾ, ಹುಷಾರು ಹುಷಾರು, ಮ್ಯಾಕೆ ತಲೆ ಎತ್ ನೋಡ್ಬೇಡ, ಹಂಗೆ ಕಾಲ್.
ಓಂ ಹರಹರ. ಹೇಳೋ ಪಾಪಿ ಮುಂಡೆದೆ ಮೇಲಳವನಾಗು. ನೋಡು ಭಕ್ತ, ನಿಮ್ಮ ಮನೆಯವರ ಎದುರಿಗೆ ಎಲ್ಲಾ ವಿಚಾರವನ್ನು ಮಾತಾಡಿದ್ದೇನೆ. ಆದಷ್ಟು ಬೇಗ ನಿಮ್ಮ ಅಭಿಲಾಷೆ ನೆರವೇರುತ್ತೆ. ನೀನಿನ್ನು ಹೊರಡಬಹುದು. ನಾವೀಗ ಲಿಂಗ ಪೂಜೆಗೆ ಕೂರುವ ಸಮಯವಾಗಿದೆ.
ಸ್ವಾಮಿಗಳೇ, ನಮಗೂ ಏನಾರ ಪ್ರಸಾದ ಕೊಡ್ತೀರೇನ್ ಬುದ್ಧಿ?
ಏನೋ ಪ್ರಸಾದ ಪ್ರಸಾದ ಪ್ರಸಾದ.
ಪ್ರಸಾದ
ಏ ಸೀತಾ, ಏ ಸೀತಾ,
ಗುರುವೇ,
ಈ ಪಾಪಿಯು ಹೋಗುತ್ತಾನಂತೆ ಕಣೋ.
ಹಾ
ಅಲ್ಲೆಲ್ಲೋ ಶಿವಣ್ಣ ಅಂಗಡಿ ಬಾಕಲು ತೆಗ್ದಿದ್ದಾನೆ.
ಹಾ
1 ಲೀಟರ್ ಕಡಲೆಪುರಿ, 2 ಗೋಮಳೆ ಪಟ್ಟಣ, ಎರಡನ್ನು ತೆಗೆದು ಕೊಟ್ಟು ಕಳುಹಿಸು. ಮನೆಯಲ್ಲಿ ಕುಂದಿಕೊಂಡು ಮುಕ್ಕಲಿ ಪಾಪ. ತಂದಿದ್ಯಾ? ಕೊಡು.
ಅಲ್ರಿ ಸ್ವಾಮಿಗಳೇ, ಕೈ ಬಳೆ ಕಾಲ್ ಗೆಜ್ಜೆ ಸ್ವಾಮಿ ಕೇಳಿದ್ರೆ ಖರ್ಜೂರ, ದ್ರಾಕ್ಷಿ, ಒಣದ್ರಾಕ್ಷಿ ಎಲ್ಲ ಕೊಡ್ತಿರಲ್ಲ, ನಮಗ್ ಮಾತ್ರ ಯಾಕೆ ಕಡಲೆಪುರಿ?
ನೋಡು ಭಕ್ತ, ಇದು ನಮ್ಮ ಮಠದ ಆಜ್ಞೆ. ಹೆಣ್ಣು ಮಕ್ಕಳಿಗೆ ರಸಾಯನವಾಗುವಂತೆ ಕೊಡುತ್ತೇವೆ, ನಿಮಗೆ ಕಡಲೆಪುರಿಯನ್ನು ಕೊಡುತ್ತೇವೆ. ಈಗ 10 ನಿಮಿಷದಲ್ಲಿ ನಮ್ಮ ಅಣ್ಣ ನಿತ್ಯಾನಂದ ಸ್ವಾಮಿಗಳು ಫೋನ್ ಮಾಡಿದ್ರು. ನಾಳೆಯಿಂದ ಬರುವ ಹೆಣ್ಣು ಭಕ್ತರಿಗೆ ಹಲ್ವವನ್ನು ಕೊಡು ತಮ್ಮ ಅಂತ, ಗಂಡು ಭಕ್ತರಿಗೆ 1/4 ಕೆಜಿ ಉರುಗಡ್ಡಲೆಯನ್ನು ಕೊಡು, ಮುಕ್ಕಿಕೊಂಡು ಮುಕ್ಕಿಕೊಂಡು ಹೋಗಲಿ ಅಂತ ಇವಾಗ ಫೋನ್ ಮಾಡಿದ್ದ.
ಆಯ್ತು ಬುದ್ಧಿ, ಶರಣೋಸ್ ಬುದ್ಧಿ.
ಹೋಗಿದ್ ಬಾ, ನಿನಗೆ ಮಂಗಳವಾಗಲಿ.
ಸರಿ ಅಪ್ಪರೇ, ಅಪ್ಪರೇ.
ಮಂಗಳವಾರ ಮಂಗಳವಾರ ಮಾಡವ, ಬರ್ತೀನಿ ಕಣವ, ಮರಿಬೇಡ ಬಾಳವ. ಲೋ ಸಿದ್ಧ,
ಗುರುವೇ,
ನೀವೊಬ್ರೇ ಹೋಯ್ತೀರಿ, ನೀವೊಬ್ರೇ ಮಾಡ್ತೀರಿ, ನೀವೊಬ್ರೇ ಹೋಯ್ತೀರಿ, ನೀವೊಬ್ರೇ ಮಾಡ್ತೀರಿ ಅಂದಲ್ಲೋ.
ಬಿಟ್ರೆ ಅದು ಮಾಡ್ಬಿಡುರಿ.
ಲೋ, ಅವ್ರ ಅಕ್ಕ ಬೇರೆ ಇದ್ದಾಳಂತೆ ಕಣೋ.
ಕೇಳಿಸ್ತು.
ನೀನು ಅವ್ರ ಅಕ್ಕನ್ಗೆ ಹಾಕು, ನಾನು ಮಳಿಗೆ ಹಾಕ್ತೀನಿ.
ಹಾ
ಆಹಾ, ಮಾಳು
ಮಾಡುವ ರಕ್ಕ,
ಮಾಳು.
ಮಾಡುವ ರಕ್ಕ.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟವೇ ವಿಷವಾಗುತ್ತ ನನ್ನ ಜೀವ ಜೀರಿದಳು. ಆ ಆ ಆ ಆ.
Wine is better than whiskey. This is not his country. ಈ ಕಲಿಯುಗದಾಗ ಈ ಸಾರಾಯಿಗಿಂತ ಮಿಗಿಲಾದ ವಸ್ತುನೇ ಇಲ್ಲ. ಯಾಕೆ ಅಂದ್ರ ಹಿಂದಿನ ಕಾಲದಾಗ ದೇವತೆಗಳು ಸಮುದ್ರ ಮಂಥನ ಮಾಡ್ತಿದ್ರಲ್ಲ, ಅವಾಗ ಉಟ್ಕೊಬಿಟ್ಲು ಈ ನನ್ನ ತಾಯಿ.
ಈಗಿನ ನಮ್ ಸರ್ಕಾರದವರು ಒಳ್ಳೆ ಕೆಲಸ ಮಾಡವ್ರೆ ನೋಡ್ರಿ. ಈ ನನ್ ತಾಯಿನ ಎಲ್ ಬೇಕಂದ್ರೆ ಅಲ್ಲೇ ಸಿಗಂಗ್ ಮಾಡವ್ರೆ. ಈ ನನ್ ತಾಯಿಗೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟೈತೆ. ನಾನಂತೂ ಈ ತಾಯಿಗೆ ಫುಲ್ ದಾಸ ಆಗ್ಬಿಟ್ಟಿದ್ದೀನಿ. ನಾನ್ ಸರ್ವಸ್ವನೇ ಅರ್ಪಿಸ್ಬಿಟ್ಟಿದ್ದೀನಿ. ದಿಲೀಪನಿಂದ 1 ಲಕ್ಷ ವರದಕ್ಷಿಣೆ ಹಣ ಪಡೆದ ಎಲ್ಲ ಜಳ ಜಳ ಅಂತ ಖಾಲಿ ಆಗೋಗಿದೆ. ಇನ್ನಿನ್ ತಾಯಿಗೆ ಏನ್ ಮಾಡೋದು, ಏನ್ ಮಾಡೋದು ಹೇಳಿ? ನಾನ್ ಹೆಂಡ್ತಿ ಮನೆಗೋದ್ರೆ ಎಣ್ಣೆ ಕುಡಿಬೇಡಿ ಸ್ವಾಮಿ ಅಂತಾಳೆ. ಅವಳಿಗೇನ್ರಿ ಗೊತ್ತ್ರಿ ಈ ಸಾರಾಯಿ ಗತ್ತು? ನಾನಂತೂ ಕಟ್ಕೊಂಡ್ ಹೆಂಡ್ತಿ ಬೇಕಾದ್ರೂ ಬಿಟ್ಟನು, ಈ ಸಾರಾಯಿ ಅಂತೂ ಬಿಡೋದಿಲ್ಲ.
ಬ್ರಹ್ಮ ಬ್ರಹ್ಮ ನಿನಗೆ.
ಮಾನವನಾಗಿ ಹುಟ್ಟಿದ್ಮೇಲೆ ಎಲ್ಲ ಸುಖನು ಪಡಿಬೇಕು. ಹೆಂಡತಿ ದೇವಕ್ಕೂ ಜೈ, ಕಂಟ್ರಿ ಬ್ಯಾಂಡಕ್ಕೂ ಜೈ.
ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಹೆಂಡ ಮುಟ್ಟದ ಕೈನ, ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಹೆಂಡ ಮುಟ್ಟದ ಕೈನ, ಭೂಮಿ ಯುದ್ಧಕ್ಕೆ ಬಗ್ಗಿಸ್ತೀನಿ ಹೆಂಡ ಮುಟ್ಟದ ಮೈನ, ಭೂಮಿ ಯುದ್ಧಕ್ಕೆ ಬಗ್ಗಿಸ್ತೀನಿ ಹೆಂಡ ಮುಟ್ಟದ ಮೈನ.
ಏಯ್ ಸಗಿಲ, ಎಲ್ಲಿಗೆ ಹೋಗಿದೆ?
ಆ ತಾಯಿ ಜಗನ್ಮಾತೆ ದೇವಸ್ಥಾನಕ್ಕೆ ಹೋಗಿದ್ದೆ ರೀ.
ಏನ ಅಲ್ಲಿಗೆ ಯಾಕೆ ಹೋಗಿದೆ?
ನೀವು ಕಲ್ತಿರೋ ದುಶ್ಚಟಗಳನ್ನ ಬಿಡಿಸಿ ಸನ್ಮಾರ್ಗದಲ್ಲಿ ನನ್ನ ಗಂಡನ ನಡೆಯೋಗ್ ಮಾಡು ತಾಯಿ ಅಂತ ಬೇಡ್ಕೊಂಡು ಬರಕ್ ಹೋಗಿದ್ದೆ.
ಏನ ಆ ನನ್ನ ತಾಯಿಗೆ ನನ್ ಕೆಟ್ಟ ಚಟ ಎಲ್ಲ ಬಿಡ್ಸ ಒಳ್ಳೆತನ ಮಾಡೋ ಶಕ್ತಿ ಆಯ್ತಾ?
ಯಾಕ್ರಿ ಈಗ ಮಾತಾಡ್ತೀಯ? ಆ ತಾಯಿ ಇರೋದ್ರಿಂದನೇ ಈ ಪ್ರತಿಯೊಂದು ಜೀವರಾಶಿಗಳು ಬದುಕ್ತಾ ಇರೋದು. ಆ ತಾಯಿ ಅಪ್ಪಣೆ ಇಲ್ಲ ಅಂದ್ರೆ ಒಂದೇ ಒಂದು ಹುಲ್ ಕಡ್ಡಿ ಕೂಡ ಅಳ್ಳಾಡೋದಕ್ಕೆ ಸಾಧ್ಯ ಇಲ್ಲ. ಆ ಜಗನ್ಮಾತೆ ಮನಸ್ಸು ಮಾಡಿದ್ರೆ ಒಂದೇ ಒಂದು ಕ್ಷಣ ಸಾಕು ನೀವು ಸನ್ಮಾರ್ಗದಲ್ಲಿ ನಡೆಯೋದಿಕ್ಕೆ. ನೋಡಿ, ತಗೊಳ್ರಿ ತೀರ್ಥ ತಗೊಳ್ಳಿ.
ನಾನ್ ಸುರಾದೇವಿ ತೀರ್ಥಕ್ಕಿಂತ ಆ ನಿನ್ ಕಳ್ದವ್ರ ಕಾಟಲ್ಲಿ ನೀರ್ ಹೆಚ್ಚು ಅಂತ ಹೇಳಲ್ಲ.
ನಾನಂತೂ ಈ ಸುರಾದೇವಿ ಬಿಟ್ಟು ಬೇರೆ ಏನು ಬೇಡ.
ಏನ್ರಿ ಇದು? ಕಟ್ಕೊಂಡು ಹೆಂಡ್ತಿದ್ದು ಹೊಟ್ಟೆ ನೆತ್ತಿ ಅನ್ನೋ ಪರಿವೇ ಇಲ್ದೇನೆ ಈ ಹೆಂಡಕ್ ದಾಸರಾಗಿ ಆ ಜಗನ್ಮಾತೆ ತೀರ್ಥನ ನಿಂದಿಸ್ತಾ ಈ ಸುರದೇವಿನ ಹೊಗಳುತ್ತಾ ಇದ್ದೀರಲ್ರಿ. ಅರೇ, ಮನೆಗ್ ಬಂದು 3 ದಿನ ಆಯ್ತು, ಬನ್ರಿ ಮನೆಗೆ ಹೋಗೋಣ.
ಏನ ಮನೆಗೆ ಬಂದು 3 ದಿನ ಆಯ್ತಾ? ಇನ್ನು ಒಂದ್ ವಾರ ಬರಲ್ಲ, ಏನ ಮಾಡ್ತೀಯ?
ನಾನೇನ್ರಿ ಮಾಡಕ್ಕಾಗುತ್ತೆ? ಈ ಸುಖ ಅನುಭವಿಸ್ಲಿ ಅಂತಾನೇನಾ ನಮ್ಮ ಅಣ್ಣ ನಮ್ಮ ತಂದೆ ತಾಯಿ ನಿಮಗೆ ನನ್ನನ್ನ ದಾರೆ ಎರೆದು ಕೊಟ್ಟಿದ್ದು.
ಸಕಿಲ, ನಾನು ನಿಮ್ಮ ಅಣ್ಣ ಹತ್ರ ಮದುವೆ ಮಾಡ್ಕೊಡುವಂತ ಬಂದಿರ್ಲಿಲ್ಲ. ಅವನೇ ಬಂದ ನನ್ ಕಾಲ್ ಹಿಡ್ಕೊಂಡ ನನ್ ತಂಗಿ ಕೂತ್ಗೆ ತಾಳಿ ಕಟ್ಟು ಬಂದ. ಅದಕ್ಕೆ ಕಡ್ತೆ. ಈಗ ನನ್ ಸುರದೇವಿಗೆ ಕಾಸಿಲ್ಲ. ಏಯ್, ನಿನ್ ಕೀಳಿರೋ ಬಂಡವಾಳ ಬಿಚ್ಕೊಡಲ್ಲ.
ನೋಡಿ, ನೀವು ಸರಿಯಾದ ಮಾರ್ಗದಲ್ಲಿ ನಡಿತೀನಿ ಅನ್ನೋದಾದ್ರೆ ನನ್ನ ಮಾಂಗಲ್ಯನೇ ಬಿಚ್ಕೊಡ್ತಿದ್ದೆ. ನೀವು ಸರಿಯಾದ ಮಾರ್ಗದಲ್ಲಿ ನಡೆಯಲ್ಲ ಅಂತ ಗೊತ್ತಿದ್ಮೇಲೆ ಯಾಕ್ರಿ ಬಿಚ್ಕೊಡ್ಬೇಕು ನಾನು?
ರೇ, ಅದನ್ನು ಬಿಚ್ಕೊಡಲ್ಲ. ಇನ್ನು 10 ಕ್ವಾಟ್ರಿ ಹೆಚ್ಚಿಗೆ ಬರ್ತವೆ, ಅದನ್ನು ಬಿಚ್ಕೊಡ.
ರೀ ನೋಡಿ, ನೀವು ನಿಜವಾಗ್ಲೂ ಬದಲಾಗಿ ನಮ್ಮ ಸಂಸಾರ ಸರಿ ಹೋಗುತ್ತೆ ಅಂದ್ರೆ ಓಲೆ ಏನು ನನ್ನ ಮಾಂಗಲ್ಯನೂ ಕೊಡ್ತಾ ಇದೆ. ಆದ್ರೆ ನೀವು ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಅಂತ ಗೊತ್ತಿದ್ಮೇಲೆ ನನ್ನ ಒಡವೆಗಳನ್ನ ಕೊಟ್ಟು ನನ್ನ ಕಾಲ್ಗೆ ನಾನೇ ಮುಳ್ಳನ್ನ ಚುಚ್ಕೊಳ್ಳೋ ಕೆಲಸ ಮಾಡಲ್ಲ ರೀ, ಮಾಡಲ್ಲ.
ಸಕಿಲ, ನನಗೆ ಉತ್ತರ ಮಾಡ್ತೀಯಲ್ಲ?
ನಾನು ಯಾರ? ನಾನು ಯಾರು?
ಏಯ್, ನಾನ್ ಯಾರ? ನಿನ್ ದೇವ್ರು. ಬಿಚ್ಕೊಡ
ನಿಮ್ದಮ್ಮಯ್ಯ,
ಬಿಚ್ಕೊಡ.
ನಿಮ್ದಮ್ಮಯ್ಯ ಅಂತೀನಿ, ದಯವಿಟ್ಟು ದಯವಿಟ್ಟು ನಿಮ್ ಕಾಲಿಡ್ಕೊಂಡು ಹಿಡ್ಕೊತೀನಿ.
ಏಯ್ ಬಿಚ್ಕೊಡ. ಏಯ್ ಬಿಚ್ಕೊಡ, ಸುಮ್ ಬಿಚ್ಕೊಡ. ಬಿಚ್ಕೊ.
ರೀ, ಈ ಓಲೆ ನನಗೆ ಗೆಳತಿ ನನಗೆ ಪ್ರೀತಿ ಕಾಣಿಕೆಯಾಗಿ ಕೊಟ್ಟಿರೋದು ಕಣ್ರಿ. ನಿಮ್ ತಮ್ಮಯ್ಯ ಅಂತೀನಿ, ಬಿಟ್ಬಿಟ್ರಿ.
ಏಯ್, ನಾನು ಪ್ರೀತಿಯಿಂದನೇ ಕೇಳ್ತಾ ಇರೋದು, ಸುಮ್ ಬಿಚ್ಕೊಡ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತೀನಿ, ಅನುರಾಗವೇ ಮುಳ್ಳಾಯಿತೇ. ಹೇಳ್ಕೊಳಕೊಂದೂರು, ತಲೆ ಮೇಲೆ ಮನ್ಸೂರು, ಮಲ್ಗಾಕೆ ಭೂಮ್ ತಾಯಿ ಮಂಚ, ಕೈ ಹಿಡ್ದು ನಂಜ ನಗ್ನಗ್ತಾ ಉಪ್ಗಂಜಿ, ಕೊಡ್ರಾಯ್ತು ರತ್ನ ಪ್ರಪಂಚ, <laughs> ಕೊಡ್ರಾಯ್ತು ರತ್ನ ಪ್ರಪಂಚ. <laughs>